ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಫ್ರೈಡೇ, ಟೈಮ್ ಬಂದ್ಬಿಟ್ಟು ಎರಡೂವರೆ ಆಗೈತೆ. ಈ ಬಿಸಿಲಲ್ಲಿ ನನ್ನ ತಂಗಿ ಫೋನ್ ಮಾಡಿಬಿಟ್ಟು ಅಕ್ಕ ಬಾರೆ ತೋಟದ ಹತ್ರ ಹೋಗೋಣ ಅಂತ ಅಂದ್ಲು. ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ. ಹಂಗೆ ಹೋಗ್ತಾ ಏನಾದರೂ ಅವಳಿಗೆ ತಿನ್ನೋಕೆ ತಗೊಂಡು ಹೋಗೋಣ. ಕೀ ಕೊಡು. ಹಂಗೆ ಬರ್ತಾ ರೋಡಲ್ಲಿ ಕಬ್ನಾಲ್ ಸಿಕ್ತು, ಅದನ್ನೇ ತೊಗೊಂಡು ನಮ್ಮ ತೋಟದ ಹತ್ರ ಹೊರಡ್ತಾ ಇದ್ದೀನಿ. ಈ ರೋಡ್ ನಂಗೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ನೋಡಿ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಪಿಂಕ್ ಕಲರ್ ಫ್ಲವರ್ಸ್. ಪುಟ್ಟಗವಲ್ಲ ಬೆಲ್ದಣ್ಣ ಇವು. ಈ ಜ್ಯೂಸು ಹಾಕಲ್ರಿ ಲೋಟಕ್ಕೆ.
ಏನ್ ಜ್ಯೂಸು?
ಕಬ್ನಾಲ್ ತಂದೆ ಬತ್ತ.
ತಾತ ಕುಡಿತಿದ್ದೀನಿ ಕೇಳು.
ಕೇಳು
ತಾತ ಕಬ್ನಾಲ್ ಕುಡಿತ್ಯಾ? ತಂದೆ ಸನೋಕ್ಕ ಕೊಡ್ಕೊ.
ತಗೊಂಡ ಅಜ್ಜಿ, ನೀ ಒಂಚೂರು ಕುಡಿ ಬಾ.
ಮುಖ ತೋರಿಸ್ತೀನಿ. ಎಲ್ಲಿತ್ತು?
ಎಲ್ಲಿತ್ತು ಅಂದ್ರೆ ಅಂಗಡಿಗೆ.
ಅಲ್ಲಮ್ಮ, ಅಲ್ಲಿ ನೋಡು, ಸಿಕ್ಲಿಲ್ಲ.
ಏನು ಕಬ್ನಾಲ?
ಅಲ್ಲೆಲ್ಲಿ ಇಕ್ಕೊಂಡಿಲ್ಲ ನಿಮ್ಮಂತವ.
ನಮ್ಮ ಮನೆ ಹತ್ರ. ನನ್ನ ತಂಗಿ ಇವಳೆ ಒಂದು ಐವತ್ತು ಸಲ ಫೋನ್ ಮಾಡಿದ್ಲು.
ಜೋಳಪುರಿ ತರದಲ್ವ?
ಕರ್ಕೊಂಬಂದಿದ್ರೆ ಅಜ್ಜಿ ನೋಡ್ರಿ.
ಮನೆಗೆ ಮನೆ ಕಂಡ.
ನಾನು ಹಳೆ ವ್ಲಾಗಲ್ಲಿ ಹೇಳಿ ನನ್ನ ತಂಗಿದೀರೇನೋ ಮಾಡ್ತಾವ್ರೆ ಮಣ್ಣಲ್ಲಿ ಅಂತ ಹೇಳಿದ್ನಲ್ಲ, ಇವಾಗ ಅದೆಲ್ಲ ಒಣಗೈತೆ, ಅಕ್ಕ ತಂದು ತೋರಿಸ್ತೀನಿ ಇರೋ ಅಂತ ಹೇಳಿ ತಗೊಬರ್ತಾವಳೆ ನನ್ನ ತಂಗಿ.
ಅವತ್ತು ಮಾಡಿರೋದು ಒಣಗೈತಂತೆ. ನನ್ನ ತಂಗಿ ನೋಡಿ ತಗೊಂಬರ್ತಾವಳೆ. ಎಲ್ಲವಾ
ಪಾಪ ಇವ್ರದ್ದು ಒಂದೊಂದು ಒಡೆದೋಗ್ಬಿಟ್ಟೈತೆ, ಬಿಸಿಲಿಗೆ ಜಾಸ್ತಿ ಮಣ್ಣು ಕ್ಲೀನಾಗಿ ಅಂಟಿಸಿಲ್ಲ ಇವರು, ಒಂದೊಂದು ಕಿತ್ತೋಗ್ಬಿಟ್ಟೈತೆ.
ನೀನೇ ಮಾಡಿದಲ್ವಾ ಬಾಡ್ಲಿ? ಏ ನನ್ನ ತಂಗಿ ಹಾರ್ಟ್ ಹಾರ್ಟ್ ಹಿಂಗೆ ನಂಗೋಸ್ಕರ ಮಾಡಿದ್ದು.
ಅದನ್ನು ಹೇಳ್ಕೊಂಡು ಬೇಜಾರಾಗೋಳೆ.
ಅದು ದೀಪ ತರ ಸುಮ್ಮನೆ ಮೇಲೆ. ಅದೇ ನೀವು ಅದೇನ
ಬಾಳೆಲೆನೇ ಸೀದೊಡೆ ಆಗೈತೆ. ಬೊಬ್ಬ ಇಷ್ಟು ಯಾಕೆ ಇಷ್ಟು ಕೆಸರು ಮಾಡ್ಕೊಂಬಂದಿದ್ಯಾ ನೀನು? ಇಡಿಯಟ್, ಬುದ್ಧಿ ಇಲ್ಲ. ತಗೊಂಬಿಟ್ಟಿದ್ದೀನಿ ಕಣೆ, ನೀನೇನು ತಗೊಳೋದು ಅವಶ್ಯಕತೆನೇ ಇಲ್ಲ ಅಂತ ಅಂದ್ಲು.
ನೋಡ್ ಬಾಬಾ ಅದ್ರಾಗೆ.
ನೋಡೊಂದ್ಸಲಿ.
ಕೊಟ್ಟು ಇದೇನು ಕೇಳು ಬಾಟ್ಲು ಟೀ ತರಕಂತಲ್ಲ ಹೋಗಿ ಎಲ್ಲಿ ಟೀ ತಂದು ಕುಡಿಯೋಕೆ.
ನನ್ನ ತಂಗಿ ಮನೆಯಿಂದನೇ ಅಕ್ಕ ತೋಟದಲ್ಲಿ ಚಿರುಮುರಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಎಲ್ಲ ಐಟಮ್ಸ್ಗಳು ತೊಗೊಂಡಿದ್ದೀನಿ ಅಂತ ಅಂದ್ಲು.
ಹ್ಞೂ ಅಷ್ಟೇ.
ನೋಡಿದ್ರೆ ಒಂದೊಂದು ಐಟಮ್ಸ್ ತೊಗೊಂಡೇ ಇಲ್ಲ, ಬರೀ ಈರುಳ್ಳಿ ಟೊಮ್ಯಾಟೊ ತೊಗೊಂಡವಳಷ್ಟೇ, ಖಾರದ ಪುಡಿ ಉಪ್ಪು ಅಷ್ಟೇ.
ಅದನ್ನೆಲ್ಲ ಮಾ ಐಡಿಯಾ ಮಾಡ್ಕೊಂತಂದವಳೆ ಇಲ್ವಾ? ಬಾ ಹೋಗೋಣ, ಇಲ್ಲಿ ಅಂಗಡಿ ಐತಲ್ಲ.
ಇದು ಕೊತ್ತಂಬರಿ ಬಾಟ್ಲು ಮಾತ್ರ ತಗೊಂಡವಳೆ, ಟೀ ತಗೋ ಟೀ ಕುಡಿಯೋಕ್ಕಂತ ಬಾಟ್ಲು.
ಕೊತ್ತಂಬರಿ ಸೊಪ್ಪು ಇಲ್ಲೆಲ್ಲ ಬಿಟ್ಟಿಲ್ವಾ ನಮ್ಮ ತೋಟದಾಗೆ? ಅದೈತೆ.
ಅಲ್ಲಿ ಹೋಗ್ಬಿಟ್ಟು ಟೀ ತಂದು ಅವಳು ಟೀ ಮಾಡ್ಕೊಂಡು ಕುಡಿತಾಳಂತೆ.
ಅಜ್ಜಿ, ನೀ ಕೊತ್ತಂಬರಿ ಸೊಪ್ಪು ಹಾಕಿದ್ಯಾ ಇಲ್ವಾ?
ಇದ್ದಿದ್ರೆ ಇಲ್ಲೇ ಕಿತ್ಕೊಂಡು ಹಂಗೆ ಹಂಗೆ ಚುರುಮುರಿ ಮಾಡ್ಕೊಂಡು ತಿನ್ಬೋದಿತ್ತು. ಚುರುಮುರಿ ಇಲ್ಲೇ ಎಲ್ಲ ಕಿತ್ಕೊಂಡು.
ಆ
ನಮ್ಮ ಅಜ್ಜಿ ಒಂದ್ಸಲಿ ತೋಟದಲ್ಲಿ ಕೊತ್ತಂಬರಿ ಸೊಪ್ಪು ಬೆಳೆದಿತ್ತು, ಅದನ್ನೆಲ್ಲ ನವಿಲೆಲ್ಲ ತಿಂದಾಕ್ಬಿಟ್ಟಿದ್ವು ಅಂತ ಹೇಳ್ತಾ ಇತ್ತು.
ಹಾ ನವಿಲ್ ತಿನ್ನುತ್ತ ಅಜ್ಜಿ? ತೆಗಿಬೇಡ.
ಇವಾಗ
ಆಯ್ತು ಬಿಡಪ್ಪ.
ಹಂಗೆ ಫೋನಲ್ಲಿ ವೀಡಿಯೋ ಮಾಡ್ತಾ ನಮ್ಮ ಆಂಟಿ ತೋರಿಸ್ದೆ.
ಇಲ್ಲಮ್ಮ,
ನಮ್ಮ ಆಂಟಿ ಏನು ಹೇಳ್ತೈತೆ ಅಂದರೆ, ನಾನು ಚೆನ್ನಾಗಿ ಬರಲ್ಲ ಫೋನಲ್ಲಿ, ತೆಗಿಬೇಡ ಅಂತ ಹೇಳ್ತೈತೆ.
ಹೇಳ ಹಂಗಾರೆ ಇವಾಗ ಬಾಬಾ ಬಾಬಾ ಇವಾಗ ಚೆನ್ನಾಗಿ ಕಾಣಿಸ್ತಿರೋ ಚೆನ್ನಾಗಿಲ್ವಾ ನಿಜವಾಗ್ಲೂನು?
ಅದಕ್ಕೆ ಅವ್ರ ಮಗಳು, ಅಮ್ಮ ನೀನು ಫೋನಲ್ಲಿ ಚೆನ್ನಾಗೇ ಬರ್ತೀಯ ಸುಮ್ಮನಿರಮ್ಮ ಅಂತ ಹೇಳಿ ಅವ್ರ ಅಮ್ಮಂಗೆ ರೇಗಿಸ್ತಾವಳೆ. ಯಾರು ಹೆಂಗಿರ್ತಾರೋ ಹಂಗೆ ಬರ್ತಾರೆ ಸುಮ್ಮನಿರಮ್ಮ ಅಂತ.
ನನ್ನ ತಂಗಿ ಇಂಥವನ್ನೆಲ್ಲ ಮರೆಯಲ್ಲ ಕಣಂಟಿ.
ನನ್ನ ತಂಗಿ ನೋಡ್ರಿ ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಎಷ್ಟು ದೂರ ಹೋಗಿ ಕೂತ್ಕೊಂಡವಳೆ.
ನನ್ನ ತಂಗಿ ಮಗ ಪಾಪ ಕಾಣಿಸೋದೇ ಇಲ್ಲ ಕ್ಯಾಮ್ರಾದಲ್ಲಿ ಅವಳು.
ನಾನು ಇರೋ ಹತ್ರ ಇರಲ್ಲ ಅಂತ ಹೇಳಿ ಆ ತೋಟದ ಮೂಲೆಯಲ್ಲಿ ಕಾಣಿಸ್ತಾನೂ ಇಲ್ಲ, ಅಷ್ಟು ಸಂದಿಗೆ ಹೋಗಿ ಕೂತ್ಕೊಂಡವಳೆ, ಅಲ್ಲಿ ಕುಂತವಳೆ.
ನೋಡ್ರಿ ಅಲ್ಲೋಗಿ
ನೋಡಿ ಇವಾಗ.
ಏನಿಲ್ಲ, ಸುಮ್ಮ ಸುಮ್ಮನೆ ಬೇಜಾರು ಮಾಡ್ಕೊತಾಳೆ ನನ್ನ ತಂಗಿ. ಅವಳಿಗೆ ನಾನು ಅಂದರೆ ಇಷ್ಟ ಇಲ್ಲ. ತಂದವಳೆ. ಇವಾಗ ಮತ್ತೆ ನಾವು ಹೋಗ್ತಾ ಇದ್ದೀವಿ ಅದಕ್ಕೆ ಚುರುಮುರಿಗೆ ಬೇಕಾಗಿರೋ ಐಟಮ್ಸ್ ತರಕ್ಕೆ.
ಒಂದು ಹತ್ತು ರೂಪಾಯಿ
ಹಾಂ,
ಅಲ್ಲಿರೋದೇ ಒಂದು ಚಿಕ್ಕ ಪುಟಾಣಿ ಅಂಗಡಿ.
ಕಾಂಗ್ರೆಸ್ ಕಡೆ
ನಮ್ಮ ಆಂಟಿ ನೋಡಿದ್ರೆ ದೊಡ್ಡ ಲೀಸ್ಟ್ ಹೇಳ್ತೈತೆ ನೋಡಿ. ನಮ್ಮ ಬೊಬ್ಬ ಯಾವ ಥರ ಲುಕ್ ಕೊಡ್ತಾವಳೆ, ನಾಗವಲ್ಲಿಯಾಗಿ ಬದಲಾಗ್ತಾವಳೆ ಬೊಬ್ಬು.
ಈ ಅಂಗಡಿಯಲ್ಲಿ ಸಿಕ್ಕಿದ್ರೆ ತರೋಣ. ಇಲ್ಲೇನು ಅಷ್ಟೊಂದು ಜಾಸ್ತಿ ಅಂಗಡಿಗಳಿಲ್ಲ, ಒಂದೇ ಒಂದಿರೋದು. ಅಲ್ಲಿ ಇಲ್ಲ ಸಿಗಲ್ವಾ? ಸಾರಿ, ಅಲ್ಲಿ ಅಂಗಡಿ ಐತಲ್ಲ ಒಂದು, ಶೆಟ್ಟಹಳ್ಳಿಗೆ ಹೋಗ್ಬೇಕಾ?
ನಮ್ಮ ಅಜ್ಜನ ತಾತ ಸುಮ್ಮನೆ ಯಾಕೆ ಹೋಗ್ತೀರಾ, ಅಲ್ಲಿ ಸಿಗಲ್ಲ ಅಂತ ಹೇಳ್ತಾವ್ರೆ. ಅದು ಬೀಡಿ ಬೆಂಕಿಪಟ್ಟಣದ ಅಂಗಡಿ, ಅಲ್ಲಿ ಸಿಗಲ್ಲ, ಸುಮ್ಮನೆ ಹೋಗಿ ಬರ್ತೀರಾ ಅಂತ.
ಇರಾಂಟಿ, ಇಲ್ಲಿ ಕೇಳ್ಕೊಂಬರ್ತೀವಿ.
ಆದ್ರೂ ನಾನು ನನ್ನ ತಂಗಿ ಒಂದ್ಸಲಿ ನೋಡ್ಕೊಂಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ನಮ್ಮ ಅಜ್ಜಿ ತಾತ ಕಿತ್ಲಾಡ್ತಾರೆ. ನಮ್ಮ ಅಜ್ಜಿಗೆ ತಗೊಂಬ ಅಂತ ಹೇಳ್ತೈತೆ. ಬರ್ತೀವಿ ರಂಟಿ, ನಾವು ಕೇಳ್ಬಿಟ್ಟು ಒಂದ್ಸಲಿ.
ನಿನ್ಗಲ್ಲ, ಜೀವಿತ ಕರಿತಿರೋದಲ್ಲಿ ಇನ್ಯಾರು ಕರಿತಾವ್ರೆ?
ನನ್ನ ನನ್ನ ಕಂಡ್ರೆ ಯಾರಿಗೂ ಇಷ್ಟನೇ ಇಲ್ಲ, ನನ್ನ ತಂಗಿನ ಕಂಡ್ರೆ ಮಾತ್ರ ಇಷ್ಟ.
ಅಲ್ಲ, ಇಬ್ರು ಇಷ್ಟ.
ಈ ಒಂದು ಚಿಕ್ಕ ಅಂಗಡಿ ಐತೆ, ನೋಡೋಣ ಬನ್ನಿ. ಗೂಗಲ್ ಪೇ ಬರುತ್ತೆ.
ಅಲ್ಲೇನಾದರೂ ಗೂಗಲ್ ಪೇ ಇಲ್ಲ ಅಂದರೆ ಇವಳು ಅಲ್ಲೇ ಬಿಟ್ಟು ಬರೋಣ ಬನ್ನಿ. ನಮ್ಮ ಆಂಟಿ ಹೇಳಿದ ಐಟಮ್ಸ್ ಮಾತ್ರ ಪಕ್ಕ ತರಬೇಕಷ್ಟೆ. ಏ ಪರವಾಗಿಲ್ಲ, ಅಷ್ಟು ಚಿಕ್ಕ ಅಂಗಡಿಯಲ್ಲೂ ಗೂಗಲ್ ಪೇ ಇತ್ತು.
ಇದು ರಸಗುಲ್ಲ ಆಂಟಿ, ಇದು ಕೊಡಿ ಎರಡು.
ಹೆಂಗೋ ನಮ್ಮ ಆಂಟಿ ಹೇಳಿದ್ದೆಲ್ಲ ತೊಗೊಂಡು ಹಂಗೆ ನನ್ನ ತಂಗಿಗೆ ಸ್ವಲ್ಪ ಸ್ವೀಟ್ ತೊಗೊಂಡು, ಯಾಕೋ ಕೋಪ ಮಾಡ್ಕೊಂಡಿದ್ಲಲ್ಲ ಅದಕ್ಕೋಸ್ಕರ ಒಂದೆರಡು ಸ್ವೀಟ್ ತೊಗೊಂಡು ಅಲ್ಲಿಂದ ಹೊರಟೆ.
ಯಾವ್ದು ಬೂಮರದು ಎರಡು ಕೊಡಿ. ಈಗ ಒಂದು ಫೇವ್ರೇಟ್ ಹಣ್ಣು ಕೊಟ್ಟಿದ್ದೀನಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಹೇಳೆ ಬಾಬಾ, ರಿವ್ಯೂ ಹೇಳೆ.
ಕೆಟ್ಟಾಗಿತ್ತು ಬಾ, ಅಲ್ಲಿ ಜೀವಿತ ಕೊಡ್ತೀನಲ್ಲ ಅವಾಗ ಹೇಳ್ತೀನಿ.
ಇವಾಗ ನನ್ನ ತಂಗಿ ಗೊತ್ತಿಲ್ಲ ಏನು ಅಂತ, ಅದನ್ನ ಕೊಟ್ಟು ಅವಳು ರಿಯಾಕ್ಷನ್. ಏನು ನಮ್ಮ ಆಂಟಿ ಕೊಡೋಣ ಒಬ್ಬ ಒಬ್ಬ ಆಂಟಿ ಕೊಡೋಣ ಆಂಟಿ, ನಮ್ಮ ಆಂಟಿ ಕೊಡೋಕೆ ಟ್ರೈ ಮಾಡ್ತೀವಿ, ನೋಡೋಣ ಬನ್ನಿ ಏನು ಯಾವ ಥರ ರಿಯಾಕ್ಷನ್ ಕೊಡು.
ಗೊತ್ತಿರೋ ಕಮೆಂಟ್ ಮಾಡ್ತೀನಿ.
ನಿಂಗೋಸ್ಕರ ಒಂದು ನಾನಿದ್ದೀನಿ. ಏನು ಟೇಸ್ಟ್ ಆಗಿತ್ತು, ಸಖತ್ತಾಗಿತ್ತು. ತಾ
ತಂದಿರೋದು ಅದು ಆಂಟಿಗಲ್ಲ.
ತೊಂಡೆಕಾಯಿ ಹಣ್ಣಾಗಿರೋ ತೊಂಡೆಕಾಯಿ ಹಣ್ಣಾಗಿರೋ ತಿನ್ಬೇಕು. ಕೆಂಪುಗೆ ಏ ಎಂತದ ಅದು?
ಅಲ್ಲಿ ಬಿಟ್ಟಿತ್ತು ತಂದೆ.
ಹ್ಞೂದೇ ತಿನ್ನೆ, ಚೆನ್ನಾಯ್ತದೆ.
ಫೈನಲಿ ನಮ್ಮ ಐಡಿಯಾ ಸಕ್ಸಸ್ಫುಲಿ ಫ್ಲಾಪ್ ಆಯಿತು. ಇಬ್ಬರು ಟೇಸ್ಟ್ ಮಾಡಲಿ, ಅವರಿಬ್ರಿಗೂ ಗೊತ್ತಾಗೈತೆ. ಪಾಪ ನನ್ನ ತಂಗಿ ಒಬ್ಬಳೇ ಸಿಹಿ ಹಾಕೊಂಡ್ಲು, ಅವಳು ಟೇಸ್ಟ್ ಮಾಡಿದ್ಲು, ಕಹಿ ಕಹಿ ಇತ್ತು ಅಂತ ಹೇಳ್ತಾವಳು ಅದನ್ನೇ.
ತಿಂದೆ, ಬಾಯೆಲ್ಲ ಕಹಿ ಕಹಿ ಬಂದ್ಬಿಟ್ಟು ವಾ ಕಹಿ ಆಗ್ಬಿಡ್ತು.
ಹಂಗ್ ಕಹಿ ಕಹಿ ಇರೋದು ಕೆಂಪು ತಿನ್ಬೇಕು. ಅವಳು ಮಾತು ಕಟ್ಕೋಬೇಡ.
ಅಯ್ಯ ಬಾಬಾ, ನಾನು ತಿನ್ನ ಇಲ್ವೇ?
ನೀನ್ ತಿಂದೆ.
ಅದನ್ನ ಅದೆಷ್ಟು ಚೆನ್ನಾಗಿತ್ತು ಗೊತ್ತಾ
ಯಾಕೆ ಬಿಡಮ್ಮ, ಖಾರ ಜಾಸ್ತಿ ಆಗ್ತೈತೆ.
ಹಚ್ಚ ಜೀವಿತ
ಗೀತಾ? ಅಲ್ಲೋಡೆ ನಿನ್ನ ಫೇವ್ರೇಟ್ ಒಂದಿತ್ತು, ಅಲ್ಲಿ ತಂದಿದ್ದೀನಿ
ರಸಗುಲ್ಲ
ರಸಗುಲ್ಲ.
ಲೇಲೋ ತೂ ಲೇಲೋ ತೂ ಲೇಲೋ
ರಸಗುಲ್ಲ. Thank you.
ನಾನು ಯಾವ್ದಪ್ಪ ರೊಟ್ಟಿ ಅಂತ ಇನ್ನ ತಟ್ಟೆ ಅಷ್ಟು ಅದು ಹೆಂಗೆ ಕಾಣಿಸ್ತೈತೆ ನೋಡು.
ತಗ,
ಪರೋಟ
ಇದು ತಗೊಳಪ್ಪ, ನಂಗೆ ಬೇಡ ಇದು.
ಹಾಕೊಂಗದು ನನ್ನ ಲವ್ಲಿ ಸಿಸ್ಟರ್ಗೆ.
ಏನ ಚೆನ್ನಾಯ್ತಾ?
ಹ್ಞೂ ತಿನ್ನಾಂಟಿ,
ನಂಗೆ ಬೇಡ, ನಾನು ಚಾಕ್ಲೇಟ್ ತಿಂತೀನಿ.
ಇದು ಆಶಾ ಚಾಕ್ಲೇಟ್. ನಿಪ್ಪಟ್ಟು ಚೆನ್ನಾಗವ ನೋಡಂಟಿ, ಏನೋ ಒಂಥರ ಸ್ಮೆಲ್ ಬರ್ತಿತ್ತು.
ಏ ಚೆನ್ನಾಗಿತ್ತು ಬಿಡಪ್ಪ.
ಹ್ಮ್
ಗೊತ್ತವ ಅಷ್ಟೊಂದು ಉಪ್ಪು ಹತ್ತು ರೂಪಾಯಿ.
ಇಲ್ಲ, ಚೆನ್ನಾಗವಲ್ಲ. ಏಯ್, ಯೂನಿವರ್ಸ್ ಸೆಂಡಿಂಗ್ ಮಿ ಲವ್.
ಅಯ್ಯೋ, ಎಲ್ಲ ತರಸ ಒಂದೈತೆ ನೋಡಿ. ಇವಳಿಗೆ ಯೂನಿವರ್ಸ್ ಲವ್ ಸೆಂಡ್ ಮಾಡೈತೆ.
ಯಾವ ಹಾಕೊಂಡ್ ತಿನ್ನಂತ.
ಇವಾಗ ಅಷ್ಟು ದೂರ ಹೋಗ್ತಾ ಇದ್ದೀವಿ.
ಆಂಟಿ, ಈರುಳ್ಳಿ.
ಅನ್ನ ಅರ್ಧ ಹತ್ತೆ.
ಇಲ್ಲಿ ನಮ್ಮ ಅಂಗಡಿ ಎದುರುಗಡೆನೆ. ಹಾಂ, ಕಾಯೆಲ್ಲ ಹೊಡೆದು ನಿಂಬೆಹಣ್ಣೆಲ್ಲ ಹಚ್ಚಿ ಕುಂಕುಮ ಎಲ್ಲ ಹಾಕೋರೆ.
ಕಾಯೆಲ್ಲ ಹೊಡ್ದಕ್ಕೆ.
ನಮ್ಮ ತೋಟದ ಹತ್ರ ಮಾಡ್ತಾರೆ ಇಲ್ಲಿ ಎದುರುಗಡೆ ಅಲ್ವಾ ತಾತ? ಅವತ್ತು ಮೊಟ್ಟೆ ಹೊಡೆದು ರಂಗೋಲಿ ಎಲ್ಲ ಬಿಟ್ಟಿದ್ರು. ನಿಜ ನಿಜ ರಂಗೋಲಿ ಬಿಟ್ಟಿದ್ರು.
ಐತೆ.
ನಾನು ಸಾಗರ್ ತಿಂತಾ ಇದ್ದೀನಿ.
ಖಾರ ತಗೊಟ್ರ ಐದು ನಿಮಿಷಕ್ಕೆ ಮಾಡ್ಕೊಬೋದು ಅಲ್ವಾ ಆಂಟಿ?
ಹ್ಮ್
ಏನೇನು ಹಾಕಿದ್ಯಾ ಬಬ್ಬಾ? ಯಾರು ಮಾಡಿದ್ದು?
ನಾನು ನಮ್ಮಮ್ಮ ಜೀತ.
ನಾನು ಮಾಡಿಲ್ಲಮ್ಮ, ನಂಗೆ ಮಾಡಕ್ ಬರಲ್ಲ.
ನಾನು ಹಚ್ಚಾಕಿ ಅಷ್ಟೇ.
ಏನು ಹೆಚ್ಚಾಕ್ದೆ?
ಏ, ನಿಮ್ಮನೆ ಕರ್ತದ.
ಹ್ಞೂ, ಕಲರ್ ನೋಡಂಟಿ.
ಆಂಟಿ, ನೀ ಶಾಕ್ ಆಗೋಗ್ತ್ಯಾ.
ಜೀತಾ ಜೀತಾ ಜೀತಾ, ಯಾಕೆ ಜೀತಾ? ಏ, ಇದು ಹಾಕ್ರಿ.
ಆಂಟಿ, ಸಾಕು, ನಮ್ಮ ಮನೇಲಿ ಜಾಸ್ತಿ ಖಾರ.
ಇನ್ನೊಂದು ಸ್ವಲ್ಪ ಹಾಕೆ.
ಏ ಹೋಗು, ನೀನು ಒಬ್ಳೆ ಖಾರ ತಿನ್ನೋದು, ಯಾರು ತಿನ್ನಲ್ಲ.
ಏ ಹಾಕೆ ಜೀತ, ಚೆನ್ನಾಗಿರ್ತತೆ. ಉಪ್ಪು ಹಾಕಿ ಹಾಕ್ರಿ, ಚೆನ್ನಾಗೈತೆ.
ಜೀತಾ, ಖಾರ ಜಾಸ್ತಿ ಹಾಕೋದ್ ಬೇಡ.
ಸಾಕಾದ ಉಯ್ ಬರ್ತದೆ ತಿಂದ್ರೆ ನಮ್ಮಮ್ಮ ಮಾಡಿರೋದು.
ಜೀತಂಗೆ ಒಂದ್ಸಲಿ ನಮ್ಮಮ್ಮ ಟೊಮೊಟೊ ಬಾತ್ ಮಾಡ್ಕೊಟ್ಟಿತ್ತು, ಅದನ್ನ ಹಾಕಿ.
ಕಲರ.
ಆಂಟಿ ಉಪ್ಪು ಕಲರ್ ಚೆನ್ನಾಗೈತೆ ಆಂಟಿ.
ಉಪ್ಪು ಅಂತ ಸಾಕಾ?
ಖಾರ
ಸಂತಿಗೆ ಉಪ್ಪು ಏನಾರು ಒಂಚೂರು ಹಾಕು. ಅಲ್ಲಮ್ಮ, ಅದು ಪುರಿ ಒಂದ್ ಸ್ವಲ್ಪ ಉಪ್ಪು ಐತೆ, ಅದಕ್ಕೋಸ್ಕರ ಕುಡಿಲಿ.
ಹ್ಞೂ, ಸಾಕು ಬಿಡ್ರಿ ಹಂಗಿದ್ರೆ.
ಇನ್ನೊಂದು
ಇವಳು ಅದ್ರದ್ದು ಮಿಕ್ಸ್ ಮಾಡೋಕ್ಕೆ ಇದೇ ತಂದಿಲ್ಲ, ಅದಕ್ಕೋಸ್ಕರ ನಮ್ಮ ಆಂಟಿ ಚಾಕು ತಗೊಂಡು.
ಐತಿ ನೋಡು, ಚಾಕತ್ತ.
ನಮ್ಮ ಆಂಟಿ ಐಡಿಯಾನೋ ಐಡಿಯಾ.
ಅಮ್ಮ, ಚೆಲ್ಬೇಡ.
ಬಿಡೇನಲ್ಲ, ಇದ್ದಷ್ಟು ಇರ್ಲಿ, ತಿನ್ನೋಣ. ಕೈ ತೊಳ್ಕೊಂಡ್ರೆ ಕಲ್ಸೈತಿ,
ಹ್ಮ್
ಬಾಳೆಲ್ಲ ಕೈ ಕಟ್ ಬಾಳೆಲ್ಲ ಕುಯ್ಕೊಬೇಕು.
ಚೆನ್ನಾಗಿರ್ತೈತೆ. ಹ್ಮ್ ಸಿಕ್ಕಬ್ರ.
ನೋಡೋ, ನನ್ನ ತಂಗಿ ಬಾಳೆಲ್ಲ ಕುಯ್ಕೊಂಬತ್ತಾಳಂತೆ.
ಇದು ಅವು ಏನ್ ಮಾಡೋದು? ಹಾಕ್ತಾಳೆ ಒಬ್ಬ ಸ್ವಲ್ಪ ಹಾಕ್ತಾ ಇರು. ಖಾರದ ಪುಡಿ ಹಾಕ್ರಿ ಇನ್ನೊಂಚೂರು. ಆಂಟಿ, ಟೇಸ್ಟ್ ನೋಡಿ ಖಾರದ ಪುಡಿ ಫಸ್ಟು.
ಹಾಕ್ರಿ ಹಾಕ್ರಿ, ಖಾರದ ಪುಡಿ ಹಾಕ್ರಿ, ಚೆನ್ನಾಗಿರ್ತದೆ.
ಏನಮ್ಮ?
ಹಾಕಂಟಿ, ಚೆನ್ನಾಗಿರ್ತದೆ.
ಇರಮ್ಮ, ಇನ್ನೊಂದು ನಿಮಿಷ ನೋಡೋಣ.
ಬೊಬ್ಬ ನಿಂಗೋಸ್ಕರ ಚಾಲೆಂಜ್ ಬೊಬ್ಬ, ನೀನು ತಿಂದರೆ ಇವಾಗ ಜಾತ್ರೆಗೆ.
ನೋಡಪ್ಪ, ನಾನು ತಿನ್ನಲ್ಲ.
ಕೊತ್ತಂಬರಿನೇ ಇಲ್ಲಮ್ಮ,
ಕೇಳಿದ್ವಿ, ಸಿಗ್ಲಿಲ್ಲ ಅಲ್ಲಿ.
ಕ್ಯಾರೆಟ್ ಇಲ್ಲ.
ಬೀಡಿ ಅಂಗಡಿಗೆಲ್ಲ ಕೊತ್ತಂಬರಿ ಸಿಗ್ತೈತೆ.
ಹ್ಞೂ, ನಂಗನ್ಸೋದು ವಿಶ್ವೇಶ್ವರಯ್ಯ ಬಿಟ್ಟರೆ ನೆಕ್ಸ್ಟ್ ನನ್ನ ತಂಗಿ ಅಂತ. ಚೂರು ನಿಂಬೆಹಣ್ಣು ಇದ್ದಿದ್ರೆ ಇನ್ನೂ ಸೂಪರಾಗಿರೋದು. ಹಾಯ್ ಡಾಗಿ, ನಮ್ಮ ಅಜ್ಜಿ ಫ್ರೆಂಡ್.
ಆಮೇಲಿಂದ ಸಾಂಬಾರ
ಬೊಬ್ಬ ನಿಜ ಹೇಳು, ಚೆನ್ನಾಗಿಲ್ವೇನೆ ಆಂಟಿ?
ಚೆನ್ನಾಗಿ.
ಚೆನ್ನಾಯ್ತಾ?
ಸೂಪರ್.
ಚೆನ್ನಾಗೈತೆ. ಸ್ವಲ್ಪ ಇನ್ನೂ ಇಂಗ್ರೀಡಿಯೆಂಟ್ಸ್ ಕಮ್ಮಿ, ಸ್ವಲ್ಪ ಲೆಮನ್. ಹೆಂಗೆ ಕಟ್ ಮಾಡಲಿ?
ಅದೇನ್ ಮಾಡ್ದಾಗ ಅನ್ಕೋತ ಮಾಡೋಣ.
ತಿಂತೀರಾ?
ಹೂನಕ್ಕ, ಯಾಕಕ್ಕ?
ಏ ಚಾಕು ಶಾರ್ಪ್ ಐತೆ, ತಗೋ. ನಿಂಗೆ
ಹ್ಞೂ.
ಆಂಟಿ, ನಿನಗೆ ಬೇಕಾ? ಇದು ನಮ್ಮ ಮೂರು ಜನಕ್ಕಾ?
ಒಬ್ಬಗೆ ಇನ್ನೊಂದು ಸ್ವಲ್ಪ ಕೊಡ್ತೀನಿ ಇದೆ.
ಬೇಡ ಬಿಡು, ಸಾಕು.
ನಂಗಿಗೋಸ್ಕರ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದೀನಿ.
ಅವಳ ಫ್ರೆಂಡು ಅವಳು ಅವಳು ನಾನು ನೀನು ಅವನ ಫೋನ್.
ನೋಡ್ರಿ, ಇವರಿಬ್ರು ಎಷ್ಟು ಡೀಪಾಗಿ ಡಿಸ್ಕಷನ್ ಮಾಡ್ತಾವ್ರೆ.
ಏನು ಡಿಸ್ಕಷನ್ ನಡೀತೈತೆ ಪಾಪ?
ನಮ್ಮ ಆಂಟಿ ನಡ್ಕೊಂಡು ಬರ್ತೀನಿ ನಾನು, ಗಾಡೀಲಿ ಬರಲ್ಲ ಅಂತ ಹೇಳ್ತವ್ರೆ.
ನಂಬಿಕೆ ಇಲ್ಲ ಅಂತ ಹೇಳ್ತಾ ಐತೆ ಗಾಡಿ ಕುತ್ಕೊಳಕ್ಕೆ.
ನಮ್ಮ ಆಂಟಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ. ನಮ್ಮ ಅಜ್ಜಿ ಇಲ್ಲ ಚೆನ್ನಾಗಿ ಓಡಿಸ್ತಾಳೆ ಹೋಗು ಅಂತ ಹೇಳಿ ಹೇಳಿ ಬಲವಂತ ಮಾಡಿ ಕಳಿಸ್ತು.
ನಂಗಿಂತ ಬೇಕಾ ಡ್ರೈವರು? ಆಂಟಿ, ನಿಮ್ನ ಒಂದ್ಸಲಿ ಬಿಟ್ಟಿದ್ದೆ ನಾನು, ಆದರೂ ನಂಬಿಕೆ ಇಲ್ಲ ಅಂತಂದರೆ.
ನೆಕ್ಸ್ಟ್ ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ.
ನಂಬಿಕೆ ಇಲ್ಲ ಅಂತಲ್ಲ.
ಇದು ಯಾರಿಗೆ?
ಇದು ನನಗೆ.
ನನ್ನ ಮಗಳಾಗಿದ್ರು ಹಾಲು ಕುಡಿತಾವಳೆ.
ನಮ್ಮಮ್ಮ ಏನೋ ಸ್ನ್ಯಾಕ್ಸ್ ತಂದಿತ್ತು. ಸ್ನ್ಯಾಕ್ಸ್ನೆಲ್ಲ ತಿಂದು ನಮ್ಮಮ್ಮನ ಸ್ವಲ್ಪ ಮಾರ್ಕೆಟಿಗೆ ಕರ್ಕೊಂಡೋಗಿ ಸ್ವಲ್ಪ ತರಕಾರಿಗಳು, ಮನೆಗೆ ಬೇಕಾಗಿರೋ ಐಟಮ್ಸ್ ತೊಗೊಂಬಂದು ಮನೆಯಲ್ಲಿ ಮುದ್ದೆ ಮಾಡ್ಕೊಂಡು ತಿಂದು ಈ ಡೇನ ಇಲ್ಲಿ ಕಂಪ್ಲೀಟ್ ಮಾಡಿದೆ.
ಹಾಂ. ಹ್ಞೂ.
Thank you for watching. Love you all.